ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ISRO ಇವತ್ತು ಮಹತ್ವದ ಕಾರ್ಯಕ್ಕೆ ಕೈ ಹಾಕಿತ್ತು. ಭಾರತೀಯ ಸೇನೆಗೆ ಬೆನ್ನೆಲುಬಾಗಿ ನಿಂತಿರುವಂತಹ ISRO ಗಡಿಯಲ್ಲಿ ಸೈನಿಕನಂತೆ ಬಾಹ್ಯಾಕಾಶದಿಂದ ಭಾರತವನ್ನ ಕಾಯುವ ಯೋಧನನ್ನ ನೇಮಿಸೋದಕ್ಕೆ ಮುಂದಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ತಾಂತ್ರಿಕ ದೋಷದಿಂದಾಗಿ ISRO ದ ಯತ್ನ ವಿಫಲ ಆಗಿದೆ.
ಪಹಲ್ಗಾಮ್ ನರಮೇಧಕ್ಕೆ ಆಪರೇಷನ್ ಸಿಂಧೂರದ ಪ್ರತೀಕಾರ. ಭಾರತೀಯ ವಾಯುಪಡೆಯ ಏರ್ ಸ್ಟ್ರೈಕ್ಗೆ ಪಾಕಿಸ್ತಾನ ವಿಲವಿಲ ಒದ್ದಾಡಿದ್ರೆ ಇಡೀ ವಿಶ್ವವೇ ಬೆಚ್ಚಿ ಬೆರಗಾಗಿತ್ತು. ಬ್ರಹ್ಮೋಸ್ ದಾಳಿಗೆ ಪಾಕ್ನ ಹನ್ನೊಂದು ಏರ್ ಬೇಸ್ಗಳೇ ಛಿದ್ರ ಛಿದ್ರವಾಗಿದ್ವು. ಹೀಗೆ ನಮ್ಮ ಸೇನೆ ನಿಖರವಾಗಿ ದಾಳಿ ಮಾಡೋದಕ್ಕೆ ಕಾರಣ ನಮ್ಮ ISRO ಕೊಟ್ಟ ಸ್ಯಾಟಲೈಟ್ ಸುಳಿವು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೂ ಮುನ್ನ ಪಾಕಿಸ್ತಾನದ ವಾಯುನೆಲೆಗಳು, ಉಗ್ರರ ಕ್ಯಾಂಪ್ಗಳ ಪಕ್ಕಾ ಮಾಹಿತಿ, ಲೊಕೇಶನ್, ಫೋಟೋಗಳನ್ನು ನಮ್ಮ ಹೆಮ್ಮೆಯ ISRO ಸೇನೆಗೆ ನೀಡಿತ್ತು. ISRO ನೀಡಿದ ಪಕ್ಕಾ ಮಾಹಿತಿಯಂತೆ ವಾಯುಪಡೆ ಪಾಕ್ ಮೇಲೆ ದಂಡೆತ್ತಿ ದಾಳಿ ಮಾಡಿತ್ತು. ಹೀಗೆ ಸೇನೆಗೆ ಬೆನ್ನೆಲುಬಾಗಿ ನಿಂತಿರುವ ISRO ಪಾಕಿಸ್ತಾನದ ಮೇಲೆ ಹದ್ದಿನ ಕಣ್ಣಿಡಲು ಇಂದು ಮುಂಜಾನೆ ಮತ್ತೊಂದು ಉಪಗ್ರಹ ಉಡಾಯಿಸಿತ್ತು. ಆದರೆ ISRO ಉಡಾಯಿಸಿದ್ದ ನೂರ ಒಂದನೇ ಉಪಗ್ರಹ E O S zero nine ನಿರ್ದಿಷ್ಟ ಕಕ್ಷೆ ಸೇರುವಲ್ಲಿ ವಿಫಲವಾಗಿದೆ. ಮೂರನೇ ಸ್ಟೇಜ್ನಲ್ಲಿ ಕೈಕೊಟ್ಟ ಬೇಹುಗಾರಿಕೆ ಉಪಗ್ರಹ. ಆಂಧ್ರದ ಶ್ರೀ ಹರಿಕೋಟ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ P S L V C sixty one X L rocket ಮೂಲಕ ಬೇಹುಗಾರಿಕೆ ನೌಕೆ ಆಕಾಶಕ್ಕೆ ಚಿಮ್ಮಿತ್ತು. ನಾಲ್ಕು ಹಂತಗಳಲ್ಲಿ ಉಪಗ್ರಹ ಕಕ್ಷೆ ಸೇರಬೇಕಿತ್ತು. ಮೊದಲ ಹಾಗೂ ಎರಡನೇ ಹಂತ ಪೂರ್ಣಗೊಳಿಸಿದ್ದ E O S zero nine ಉಪಗ್ರಹ ಮೂರನೇ ಹಂತದಲ್ಲಿ ಕೈಕೊಟ್ಟಿದೆ. ತಾಂತ್ರಿಕ ಸಮಸ್ಯೆ ವಿಫಲಗೊಂಡಿದೆ. ಈ ಬೇಹುಗಾರಿಕಾ ಉಪಗ್ರಹದ ವಿಶೇಷತೆ ಏನು, ಸಕ್ಸಸ್ ಆಗಿದ್ರೆ ಏನೆಲ್ಲ ಪ್ರಯೋಜನ ಆಗ್ತಿತ್ತು ಅನ್ನೋದನ್ನ ನೋಡೋದಾದ್ರೆ, ಇಂದು ಉಡಾವಣೆಯಾದ E O S zero nine ಬೇಹುಗಾರಿಕೆ ಉಪಗ್ರಹ ಸಕ್ಸಸ್ ಆಗಿದ್ರೆ ನಮ್ಮ ದೇಶದ ಭದ್ರತೆಯಲ್ಲಿ ಮಹತ್ವದ ಪಾತ್ರ ವಹಿಸ್ತಿತ್ತು. ಹಗಲು ರಾತ್ರಿ ದೇಶಕ್ಕೆ ರಕ್ಷಾ ಕವಚ ಆಗಿ ಕೆಲಸ ಮಾಡ್ತಿತ್ತು. ವೈರಿಗಳ ಮೇಲೆ ನಿರಂತರವಾಗಿ ಕಣ್ಣಿಟ್ಟು ಕಾಯ್ತಿತ್ತು. ಪಾಪಿ ಪಾಕಿಸ್ತಾನದ ಮೇಲೆ ISRO ಹದ್ದಿನ ಕಣ್ಣು ಇಟ್ಟು ಭಾರತದ ಗಡಿಯಲ್ಲಿನ ಚಲನವಲನಗಳ ಮಾಹಿತಿಯನ್ನ ರವಾನೆ ಮಾಡ್ತಿತ್ತು. ಶತ್ರು ಪ್ರದೇಶದ ಮೇಲೂ ಕಣ್ಣಿಡಬಹುದಾದ ಸಾಮರ್ಥ್ಯ ಹೊಂದಿತ್ತು. ಭೂಮಿಯ ಚಿತ್ರವನ್ನ ನಿಖರವಾಗಿ ತೆಗೆಯೋ ಸಾಮರ್ಥ್ಯ ಹೊಂದಿದ್ದ ಉಪಗ್ರಹ ಪಾಕಿಸ್ತಾನ ಚೀನಾ ಗಡಿಯ ಮೇಲೆ ನಿರಂತರ ಕಣ್ಗಾವಲು ಇಟ್ಟು ದೇಶವನ್ನ ಬಾಹ್ಯಾಕಾಶದಿಂದಲೇ ಯೋಧನಂತೆ ಕಾಯ್ತಿತ್ತು.
Today we attempted a launch of P S L V C sixty-one vehicle.
Uh, the vehicle is a four-stage vehicle. First two stages performed as expected, and uh, during the third stage, it's a solid motor system. Uh, they, we are seeing observation. Uh, the motor pressure, there was a fall in the chamber pressure of the motor case, and we are, and the mission could not be accomplished. We are studying the entire performance. We shall come back at the earliest.
ಬೇಹುಗಾರಿಕೆ ಉಪಗ್ರಹ ಮೂರನೇ ಹಂತ ತಲುಪುತ್ತಿದ್ದಂತೆ ಮೋಟಾರ್ನಲ್ಲಿ ಒತ್ತಡ ಕಡಿಮೆಯಾಗಿ ವಿಫಲವಾಗಿದೆ ಎಂದು ISRO ಮಾಹಿತಿ ನೀಡಿದೆ. ಕೆಲವೇ ದಿನಗಳಲ್ಲಿ ಮತ್ತೆ ಲಾಂಚ್ ಮಾಡುವ ಶಪಥ ಮಾಡಿದೆ. ಅತ್ತ ಪಾಕ್ ಜೊತೆ ಚೀನಾಗೂ ಟೆನ್ಷನ್ ಶುರುವಾಗಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.